ನಮಸ್ಕಾರ, G four G ವಾರ್ತೆಗಳಿಗೆ ಸ್ವಾಗತ. ನಾನು ರಮ್ಯಾ ಸತೀಶ್. ಇಂದಿನ ಮುಖ್ಯಾಂಶಗಳು. ತಾಲೂಕಿನ ಪುರಾಣ ಪ್ರಸಿದ್ಧ ಹಿರಿಸಾವೆ ಹೋಬಳಿ ಬೂಕನಬೆಟ್ಟದಲ್ಲಿ ಭಾರಿ ದನಗಳ ಜಾತ್ರೆ. ಜಾತ್ರೆಗೆ ಆಗಮಿಸಿದ ಎತ್ತುಗಳಿಗೆ ಪೂಜೆ ಸಲ್ಲಿಸಿ ಹಣ್ಣು ತಿನ್ನಿಸುವ ಮೂಲಕ ಬೂಕ ರಂಗನಾಥ ಸ್ವಾಮಿ ಜಾತ್ರೆಗೆ ಚಾಲನೆ ನೀಡಿದ ಶಾಸಕ ಬಾಲಕೃಷ್ಣ ರಾಸುಗಳಿಗೆ ಉತ್ತಮ ಸೌಕರ್ಯಕ್ಕೆ ಅವಕಾಶವೆಂದರು. ತ್ಯಾಗರಾಜರ ಸಂಗೀತ ಪದ್ಧತಿ ಮಂಗಳವಾದ್ಯ ಕಲಾವಿದರ ಬದುಕಿಗೆ ದಾರಿದೀಪವಾಗಿದೆ ಎಂದ ಹೊಸೂರು ಶನೇಶ್ವರ ಸ್ವಾಮಿ ದೇವಸ್ಥಾನದ ಟ್ರಸ್ಟ್ನ ಅಧ್ಯಕ್ಷ ಶ್ರೀಧರ್ ಸ್ವಾಮಿಯವರು. ತಾಲೂಕಿನ ಹಿರಿಸಾವೆಯಲ್ಲಿ ನಡೆದ ತ್ಯಾಗರಾಜರು, ಪುರಂದರದಾಸರು ಮತ್ತು ಕನಕದಾಸರ ಆರಾಧನಾ ಮಹೋತ್ಸವದಲ್ಲಿ ಹೇಳಿಕೆ. ನಿವೃತ್ತಿ ನಂತರವೂ ಸರ್ಕಾರಿ ನೌಕರರು ಸಮಾಜ ಸೇವೆಯಲ್ಲಿ ತೊಡಗಿಕೊಳ್ಳುವ ಮೂಲಕ ಸಕ್ರಿಯವಾಗಬೇಕೆಂದ ಕೆಪಿಎಸ್ ಶಾಲೆ ಪ್ರಾಂಶುಪಾಲ ಟಿಆರ್ ಸ್ವಾಮಿ. ನುಗ್ಗೇಹಳ್ಳಿಯಲ್ಲಿ ನಡೆದ ನಿವೃತ್ತ ನೌಕರರ ವಾರ್ಷಿಕ ಮಹಾಸಭೆಯಲ್ಲಿ ಭಾಗವಹಿಸಿ ಹೇಳಿಕೆ. ಹಾಗೂ ಖಾಸಗಿ ಶಾಲೆಗಳ ಶಿಕ್ಷಣದ ಭರಾಟೆಯಲ್ಲಿ ಬಡ ಮಕ್ಕಳ ಶಿಕ್ಷಣದ ಗುಣಮಟ್ಟ ಕ್ಷೀಣ. ಶಿಕ್ಷಣದ ಗುಣಮಟ್ಟ ಹೆಚ್ಚಳಕ್ಕಾಗಿ ಶಿಕ್ಷಣ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನ ಅಗತ್ಯ ಎಂದ ಶಾಸಕ ಸಿಎನ್ ಬಾಲಕೃಷ್ಣ. ವಾರ್ತೆಗಳ ವಿವರ. ಕೃಷಿ ಯಾಂತ್ರೀಕರಣಗೊಳ್ಳುತ್ತಿರುವ ದಿನಗಳಲ್ಲಿ ರಾಸುಗಳ ಸಂಖ್ಯೆ ಕ್ಷೀಣಿಸುತ್ತಿದ್ದು, ದೇಶೀಯ ತಳಿಯ ಜಾನುವಾರುಗಳ ಅಭಿವೃದ್ಧಿಗೆ ರೈತರು ಹೆಚ್ಚು ಒತ್ತು ನೀಡಬೇಕು ಎಂದು ಶಾಸಕ ಸಿಎನ್ ಬಾಲಕೃಷ್ಣ ಅವರು ಹಿರಿಸಾವೆ ಹೋಬಳಿ ಬೂಕನಬೆಟ್ಟದಲ್ಲಿ ಹೇಳಿದರು. ತಾಲೂಕಿನ ಹಿರಿಸಾವೆ ಹೋಬಳಿಯ ಪ್ರಸಿದ್ಧ ಬೂಕನಬೆಟ್ಟದ ರಂಗನಾಥ ಸ್ವಾಮಿ ಬೆಟ್ಟದ ಮುಂಭಾಗ ಎತ್ತುಗಳಿಗೆ ಪೂಜೆ ಸಲ್ಲಿಸುವ ಮೂಲಕ ರಾಸುಗಳ ಜಾತ್ರೆಗೆ ಚಾಲನೆ ನೀಡಿ ಮಾತನಾಡಿದ ಅವರು, ದೇಶೀಯ ತಳಿಯ ಹಾಲು, ಮೊಸರು, ಮಜ್ಜಿಗೆ, ತುಪ್ಪ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಮತ್ತು ಔಷಧಿಯ ಗುಣಗಳನ್ನು ಹೊಂದಿವೆ. ಕೃಷಿಗೆ ಉತ್ತಮವಾದ ಗೊಬ್ಬರ ನಮ್ಮ ಪರಿಸರಕ್ಕೆ ಹೊಂದಿಕೊಳ್ಳುತ್ತದೆ. ಈ ಜಾತ್ರೆಯ ತುಂಬಾ ಸಾವಿರಾರು ಹಳ್ಳಿಕಾರ್ ತಳಿಯ ಎತ್ತು, ಹೋರಿಗಳು ಬಂದಿರುವುದು ರೈತರಲ್ಲಿ ಹರ್ಷ ಮೂಡಿಸಿದೆ. ಉತ್ತಮ ವ್ಯಾಪಾರ ನಡೆಯುತ್ತದೆ. ಜಾತ್ರೆಯಲ್ಲಿ ಜಾನುವಾರುಗಳಿಗೆ ಮತ್ತು ಜನರಿಗೆ ಬೇಕಾದ ನೀರು, ಬೆಳಕು ಸೇರಿದಂತೆ ಮೂಲಭೂತ ಸೌಲಭ್ಯಗಳನ್ನು ಹಾಸನ ಹಾಲು ಒಕ್ಕೂಟ, ಸ್ಥಳೀಯ ದಾನಿಗಳು ಮತ್ತು ಮತಿಘಟ್ಟ, ಬೆಳಗಿಹಳ್ಳಿ ಪಂಚಾಯಿತಿಗಳ ಸಹಕಾರದಿಂದ ಒದಗಿಸಲಾಗಿದೆ. ಇದೇ ಹತ್ತೊಂಬತ್ತರಂದು ಜರುಗುವ ರಥೋತ್ಸವಕ್ಕೆ ತಾಲೂಕು ಆಡಳಿತದ ವತಿಯಿಂದ ಸಕಲ ಸಿದ್ಧತೆ ಮಾಡಲಾಗುತ್ತದೆ. ಜಾತ್ರೆ ಯಶಸ್ವಿಗೆ ಎಲ್ಲರ ಸಹಕಾರ ಅಗತ್ಯ ಎಂದರು. ಜಾತ್ರೆಗೆ ಆಗಮಿಸುವ ರೈತರಿಗೆ ಮಾಹಿತಿ ಒದಗಿಸುವ ಸಲುವಾಗಿ ಕೃಷಿ, ಹೈನುಗಾರಿಕೆ, ಪಶುಪಾಲನಾ ಇಲಾಖೆಯ ಮಾಹಿತಿ ಜೊತೆಗೆ ಕೃಷಿಯಲ್ಲಿನ ಹೊಸ ತಳಿ, ಯಂತ್ರೋಪಕರಣಗಳು, ಹೊಸ ಹೊಸ ಬಗೆಯ ಮಾಹಿತಿಯನ್ನೊಳಗೊಂಡ ಕೃಷಿ ಮೇಳವನ್ನು ಆಯೋಜಿಸಲಾಗಿದ್ದು, ಶನಿವಾರದಿಂದ ಕೃಷಿ ಮೇಳಕ್ಕೆ ಚಾಲನೆ ದೊರೆಯಲಿದೆ ಎಂದರು.
ಜಾತ್ರೆಯಲ್ಲಿ ಭಾಗವಹಿಸುವ ಉತ್ತಮವಾದ ಹದಿನೆಂಟು ಜೊತೆ ಎತ್ತುಗಳಿಗೆ ಚಿನ್ನದ ಬಹುಮಾನವನ್ನ ನೀಡುವುದಾಗಿ ಹೇಳಿದರು. ಉಪ ತಹಸೀಲ್ದಾರ್ ಬಿಎಸ್ ರವಿ, ಕಂದಾಯ ವೃತ್ತ ನಿರೀಕ್ಷಕರಾದ ಎಸ್ಎಲ್ ಯೋಗೇಶ್, ಮುಖಂಡರಾದ H G Ramakrishna, H S Ravikumar, H J Dinesh, surveyor Babu, Honnenahalli Jayanna, Bukada Guru, Poomadihalli Nikhil Gowda, Jagadish, Raju, ಪಾರುಪತ್ತೆದಾರ ರಂಗರಾಜು, ಕಂದಾಯ ಪಶುಪಾಲನಾ ಇಲಾಖೆಯ ಸಿಬ್ಬಂದಿಗಳು ಇದ್ದರು.
ಟಿ ಸಿ ಕೂಡ ಅಳವಡಿಸಿದೆ. ಅದ್ರ ಜೊತೆಗೆ ನೀರಿನ ಸೌಕರ್ಯನೂ ಕೂಡ ಯಾವುದೇ ಒಂದು ಸಮಸ್ಯೆ ಇಲ್ದಂಗೆ ನೀರು ಸರಬರಾಜು ಕೂಡ ಮಾಡ್ತಕ್ಕಂಥದ್ದಕ್ಕೆ ಅವಕಾಶ ಆಗಿದೆ. ಅದೇ ರೀತಿ ಶಾಂತಿ ಸುವ್ಯವಸ್ಥೆಯ ದೃಷ್ಟಿನಲ್ಲಿ ಪೊಲೀಸು ಕೂಡ ಆಗಿದ್ದಾಗೆ ಬಂದು ಎಲ್ಲ ಸಹಕಾರವನ್ನು ನೀಡ್ತಾ ಇದ್ದಾರೆ. ಅದೇ ರೀತಿ ಒಂದು ಕೃಷಿ ಒಂದು ಎಕ್ಸಿಬಿಷನ್ ಕೂಡ ಎಲ್ಲ ಇಲಾಖೆಗಳ ಮಾಹಿತಿಯನ್ನು ಒದಗಿಸ್ತಕ್ಕಂಥದ್ದಕ್ಕೂ ಕೂಡ ಈಗಾಗಲೇ ಸ್ಟಾಲ್ಗಳನ್ನು ಅಳವಡಿಸಿದೆ. ಈ ಸಂದರ್ಭದಲ್ಲಿ ಜಾತ್ರಾ ಮಹೋತ್ಸವದ ಯಶಸ್ವಿಗೆ ಸರ್ವರ ಸಹಕಾರವೂ ಕೂಡ ಬೇಕು. ಇವತ್ತು ಎಲ್ಲ ದೇಶೀಯ ತಳಿಗಳಿಗೆ ಹೆಚ್ಚಿನ ಆದ್ಯತೆ ಇದೆ ಬೂಕನಬೆಟ್ಟ ಜಾತ್ರೆಯಲ್ಲಿ. ಇವತ್ತು ನಮ್ಮ ಜಿಲ್ಲೆ, ಮಂಡ್ಯ ಜಿಲ್ಲೆ, ಹಾವೇರಿ ಇರ್ಬೋದು, ವಿವಿಧ ಜಿಲ್ಲೆಗಳಿಂದ ಉತ್ತಮ ರಾಸುಗಳು ಇವತ್ತು ಆಗಮಿಸಿರುವಂಥದ್ದು ಸ್ವಾಗತಾರ್ಹವಾದಂಥ ಬೆಳವಣಿಗೆ. ಈ ಸಂದರ್ಭದಲ್ಲೂ ಕೂಡ ನಾನು ರೈತ ಬಾಂಧವರಿಗೆ ಏನಪ್ಪ ಅಂದರೆ ದೇಶೀಯ ತಳಿಗಳ ಒಂದು ಸಂತಾನೋತ್ಪತ್ತಿಗೆ ಹೆಚ್ಚಿನ ಆದ್ಯತೆಯನ್ನು ನಾವು ನೀಡಬೇಕಾಗಿದೆ. ಅದಕ್ಕೆ ಗಮನವನ್ನು ರೈತ ಬಾಂಧವರು ಹರಿಸ್ಬೇಕು ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಈ ಭಾಗದ ಎಲ್ಲ ಕೆರೆ ಕಟ್ಟೆಗಳನ್ನು ತುಂಬಿಸೋದ್ರ ಮೂಲಕ ರೈತರಿಗೆ ಆ ಸ್ವಾಮಿ ಆಶೀರ್ವಾದದಿಂದ ಒಂದು ಎಲ್ಲ ರೀತಿಯ ಒಂದು ಶಕ್ತಿಯನ್ನು ತುಂಬುವಂಥ ಕೆಲಸವನ್ನು ಮಾಡಿದ್ದೀವಿ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಏನು ರಥೋತ್ಸವದ ದಿನದ ದಿನ ಉತ್ತಮ ರಾಸುಗಳಿಗೆ ಒಂದು ಬಹುಮಾನವನ್ನು ಕೂಡ ಏನು ಘೋಷಣೆಯನ್ನು ಮಾಡಿದೆ, ಅದನ್ನು ಕೂಡ ವಿತರಣೆಯನ್ನು.
ತ್ಯಾಗರಾಜರ ಸಂಗೀತದ ಪದ್ಧತಿಯು ಸವಿತಾ ಮಂಗಳವಾದ್ಯ ಕಲಾವಿದರ ಬದುಕಿಗೆ ದಾರಿದೀಪವಾಗಿದೆ ಎಂದು ತಾಲೂಕಿನ ಹಿರಿಸಾವೆ ಹೋಬಳಿಯಲ್ಲಿರುವ ಹೊಸೂರು ಶನೇಶ್ವರ ಸ್ವಾಮಿ ದೇವಾಲಯದ ಟ್ರಸ್ಟ್ನ ಅಧ್ಯಕ್ಷ ಶ್ರೀಧರ ಸ್ವಾಮಿ ಹೇಳಿದರು. ಹಿರಿಸಾವೆ ಹೋಬಳಿಯ ಸವಿತಾ ಮಂಗಳವಾದ್ಯ ಕಲಾ ಸಂಘ ಮತ್ತು ನ್ಯೂ ಸವಿತಾ ಸಮಾಜದವರು ಏರ್ಪಡಿಸಿದ್ದ ತ್ಯಾಗರಾಜರು, ಪುರಂದರದಾಸರು, ಕನಕದಾಸರ ಆರಾಧನಾ ಮಹೋತ್ಸವದಲ್ಲಿ ಅವರು ಮಾತನಾಡಿ, ತ್ಯಾಗರಾಜರು ನಾದಬ್ರಹ್ಮನಾದರೂ ಸಮಾಜದಲ್ಲಿ ಸರಳವಾಗಿ ಬದುಕುವುದು ಮತ್ತು ಸ್ವರ, ನಾದ, ಮೇಳ ಸೇರಿದಂತೆ ಹಲವು ರೀತಿಯ ಸಂಗೀತವನ್ನ ನೀಡಿದವರು ಎಂದರು. ಇನ್ನು ಆರಾಧನಾ ಮಹೋತ್ಸವದ ಮೆರವಣಿಗೆಗೆ ಚಾಲನೆ ನೀಡಿ ಶಾಸಕ ಸಿಎನ್ ಬಾಲಕೃಷ್ಣ ಅವರು ಮಾತನಾಡಿ, ಸಂಘದ ಅಧ್ಯಕ್ಷ ವಿರಾಜ್ ನೇತೃತ್ವದಲ್ಲಿ ಹಲವು ಬೇಡಿಕೆಗಳ ಮನವಿಯನ್ನ ಸಲ್ಲಿಸಿದ್ದಾರೆ. ಇದಕ್ಕೆ ಪೂರಕವಾಗಿ ನಾನು ಸ್ಪಂದಿಸುತ್ತೇನೆ. ಸವಿತಾ ಸಮಾಜ ಸಂಘಕ್ಕೆ ನಿವೇಶನ ಸೇರಿದಂತೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಲು ಎಲ್ಲ ರೀತಿಯಲ್ಲಿ ಸಹಕಾರ ನೀಡುವುದಾಗಿ ಹೇಳಿದರು.
ಶ್ರೀ ತ್ಯಾಗರಾಜರ ಆರಾಧನಾ ಮಹೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಭಕ್ತಿಪೂರ್ವಕವಾಗಿ ಕೋರುತ್ತಾ, ಶನೀಶ್ವರ ಸ್ವಾಮಿಗೆ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸುತ್ತಾ, ನಮ್ಮ ಹಿರಿಸೇವೆ ವ್ಯಾಪ್ತಿಯ ನಮ್ಮ ಸವಿತಾ ಸಮಾಜದ ನಮ್ಮ ಬಂಧುಗಳು, ನಮ್ಮ ಅಧ್ಯಕ್ಷರು ಯುವರಾಜ್ ಯುವರಾಜ್ ಅವರಿದ್ದಾರೆ. ಅದೇ ರೀತಿ ನಮ್ಮ ಈ ಭಾಗದ ನಮ್ಮ ನೆಚ್ಚಿನ ಮುಖಂಡರಾದ ರವಣ್ಣ ಇದ್ದಾರೆ, ವೆಂಕಟೇಶ್ ಇದ್ದಾರೆ, ಮಂಜು ಹಾಗೂ ಅನೇಕ ಎಲ್ಲ ನಮ್ಮ ತಾಲೂಕು ಮಟ್ಟದ ಲೋಹಿತ್ ಅವರಿದ್ದಾರೆ. ಹಾಗೂ ಎಲ್ಲ ಆತ್ಮೀಯ ತಾಯಂದಿರು, ಸಹೋದರ ದಿನೇಶು, ಸವಿತಾ ಸಮಾಜದ ಎಲ್ಲ ಬಂಧುಗಳು ಅಂದ್ರೆ ಎಲ್ಲ ಸೇರ್ಕೊಂಡು ದೊಡ್ಡವರೇ, ತಾಯಂದಿರೇ, ಆತ್ಮೀಯರೇ, ಮಾಧ್ಯಮದ ಮಿತ್ರರೇ, ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಆ ತ್ಯಾಗರ ಅಲ್ಲಿ ಕಾಯ್ದು ಅದು ಇದೆ.
ವಿವಿಧ ಸಮಾಜದ ದಿನೇಶ್ ಇದ್ದಾರೆ. ಮಂಜು, ಹ್ಞೂ, ಎಲ್ಲ ಸೇರ್ಕೊಳ್ಳಿ. ಹಾಂ.
ಆ ಚನ್ನಪಟ್ಟಣದಲ್ಲಿ ಮಾಡಿಕೊಟ್ಟಿದ್ದೀವಿ, ಚನ್ನಪಟ್ಟಣದಲ್ಲೆಲ್ಲ ಮಾಡಿಕೊಟ್ಟಿದ್ದೀವಿ.
ಹ್ಞೂ, ಅದು ಇದೆ ಆಯ್ತು.
ಇಲ್ಲಿದೊಂದು ಸ್ವಲ್ಪ ಇದೆ. ಆಮೇಲೆ ನಮ್ಮ
ಚನ್ನಪಟ್ಟಣ, ಬೆಳಗುಳ, ದನಗಟ್ಟೆ ಎಲ್ಲ ಆಗಿದೆ.
ಅದು ಆಗಿದೆ. ಇಲ್ಲಿ ನಿಮ್ಮ ಶ್ರವಣಬೆಳಗೊಳದಲ್ಲಿ ಒಳ್ಳೆಯ ಅನುದಾನ ಪೂರ್ಣ ಪ್ರಮಾಣದಲ್ಲಿ ಕೊಟ್ಟಿದ್ದೀವಿ.
ಹೌದಾ?
ಅಲ್ಲೂ ಕೂಡ ನಮ್ಮ ಸವಿತಾ ಸಮಾಜದ ಜನರು ತುಂಬ ಚಿಕ್ಕ ಚಿಕ್ಕ ಮನೆಗಳಲ್ಲಿದ್ದಾರೆ ಇಲ್ಲಿ ಬೆಳಗುಳದಲ್ಲಿ.
ಹೌದಾ?
ಅವ್ರಿಗೆ ಸೈಟ್ಗಳನ್ನು ಕೂಡ ನೋಡಿದ್ದೀವಿ. ಮುಂದಿನ ದಿನಗಳಲ್ಲಿ ಅವ್ರಿಗೂ, ಯಾಕೆಂದರೆ ನೋಡಿದ ಪರಿಸ್ಥಿತಿಗೆ ಅನುಗುಣವಾಗಿ ನಿಮ್ಗೆ ಸಹಕಾರ ಮಾಡೋಣ.
ನಿಮ್ಮ ಅಮ್ಮಂಗೆ ಹೇಳಿದ್ದೀನಿ ದೂರ.
ಗಿರಿ ಸೇವೆನಲ್ಲಿ ಹಿಂದೆ ನಮ್ಮ ರವಿಯಣ್ಣನು ಕೂಡ ಗ್ರಾಮ ಪಂಚಾಯತಿ ಅಧ್ಯಕ್ಷ ಇದ್ದೆ, ನೀವೆಲ್ಲ ಕೇಳಿಲ್ಲ, ಅವಾಗ ಸುಮಾರು ಜನಕ್ಕೆ ಮಾಡಿಕೊಟ್ಬಿಟ್ಟ ಅಲ್ಲ, ತುಂಬ ಎಲ್ಲ ಎಲ್ಲರಿಗೂ ಕೂಡ ಮಾಡಿಕೊಟ್ಟವ್ರೆ.
ಹಾಗೆ ಇವ್ರಿಗೆ ಬಂದಿತ್ತಿಲ್ಲ, ಕೊಟ್ಬಿಡುವೆ.
ಆ ಒಂದು ವ್ಯಾಪ್ತಿಯಲ್ಲಿ ನಿಮ್ಗೆ ಅನುಸರಣೆ ಮಾಡಿ ಮಾಡಿಕೊಡಕ್ಕೆ ಸ್ವಲ್ಪ ತಡವಾಗ್ಬೋದು.
ಕರ್ನಾಟಕ ವಿದ್ಯುತ್ ಕಾರ್ಖಾನೆ ನಿಗಮದ ಅಧ್ಯಕ್ಷರಾದ ಎಚ್ ಸಿ ಲಲಿತ್ ರಾಘವ್, ರಾಜ್ಯ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಶಶಾಂಕ್ ಗೋಪಾಲ್ ಸ್ವಾಮಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಪರಮೇಶ್, ಸದಸ್ಯರಾದ ಚೇತನ್, ಶಿವಶ್ರೀ ಕಲ್ಯಾಣ ಮಂಟಪದ ಮಾಲೀಕರಾದ ಕುಮಾರ್, ಜಿಲ್ಲಾ ಕಾಂಗ್ರೆಸ್ ಕಾರ್ಯದರ್ಶಿ ಕಿರಣ್, ಮುಖಂಡರಾದ ರವಿಕುಮಾರ್, ಬಾಲಕೃಷ್ಣ, ಶ್ರೀಧರ್, ವೆಂಕಟೇಶ್, ಮಂಜುನಾಥ್, ಬ್ಯಾಂಗಲ್ ಮಹೇಶ್, ವಾಸು, ಶಶಿಕುಮಾರ್, ಪುಟ್ಟಸ್ವಾಮಿ, ರಘು, ಮೂರ್ತಣ್ಣ, ಮಂಜುನಾಥ್ ಮೌರ್ಯ, ಚನ್ನರಾಯಪಟ್ಟಣ ತಾಲೂಕಿನ ಸವಿತಾ ಸಮಾಜದ ಮುಖಂಡರಾದ ಟಿವಿ ದಿನೇಶ್, ಲೋಹಿತ್, ಆನಂದ್ ಸೇರಿದಂತೆ ಹೋಬಳಿಯ ನ್ಯೂ ಸವಿತಾ ಸಮಾಜ ಮತ್ತು ಮಂಗಳವಾದ್ಯ ಕಲಾ ಸಂಘಗಳ ಪದಾಧಿಕಾರಿಗಳು ಭಾಗವಹಿಸಿದರು. ಆರಾಧನಾ ಮಹೋತ್ಸವದ ಅಂಗವಾಗಿ ಶನಿದೇವರ ದೇವಸ್ಥಾನದಿಂದ ತ್ಯಾಗರಾಜರು, ಪುರಂದರದಾಸರು, ಕನಕದಾಸರ ಚಿತ್ರದ ಮೆರವಣಿಗೆಯು ಮಂಗಳವಾದ್ಯದೊಂದಿಗೆ ಪ್ರಾರಂಭವಾಗಿ ಶ್ರೀಕಂಠಯ್ಯ ವೃತ್ತ, ಗ್ರಾಮ ಪಂಚಾಯಿತಿ ರಸ್ತೆ ಸೇರಿದಂತೆ ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಸಾಗಿತು. ಮಧ್ಯಾಹ್ನದ ನಂತರ ಕಲಾವಿದರಿಂದ ನಾದಸ್ವರ ಕಚೇರಿ ನಡೆಯಿತು. ನಿವೃತ್ತಿ ನಂತರವೂ ನಿವೃತ್ತ ಸರ್ಕಾರಿ ನೌಕರರು ತಮ್ಮ ಸಂಘದ ಮೂಲಕ ಸಮಾಜ ಸೇವೆಗೆ ಹೆಚ್ಚಿನ ಒತ್ತು ನೀಡುತ್ತಿರುವುದು ಶ್ಲಾಘನೀಯವಾಗಿದೆ ಎಂದು ಕೆಪಿಎಸ್ ಪ್ರಾಂಶುಪಾಲ ಟಿಆರ್ ಸ್ವಾಮಿ ಅಭಿಪ್ರಾಯಪಟ್ಟರು. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದ ಮುಂಭಾಗವಿರುವ ಹಳೆ ಅಂಗನವಾಡಿ ಕೇಂದ್ರದಲ್ಲಿ ಹೋಬಳಿ ಸರ್ಕಾರಿ ನಿವೃತ್ತ ನೌಕರರ ಸಂಘದ ವತಿಯಿಂದ ಆಯೋಜಿಸಿದ್ದ ವಾರ್ಷಿಕ ಮಹಾಸಭೆಯನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ತಮ್ಮ ಅರವತ್ತು ವರ್ಷಗಳ ಸರ್ಕಾರಿ ಸೇವೆಯನ್ನು ಹಲವು ಏಳು ಬೀಳುಗಳ ನಡುವೆ ಪೂರ್ಣಗೊಳಿಸಿದ್ದರೂ ಸಹ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಳ್ಳುವ ಸಲುವಾಗಿ ಹೋಬಳಿ ಕೇಂದ್ರದಲ್ಲಿ ಸರ್ಕಾರಿ ನಿವೃತ್ತ ನೌಕರರ ಸಂಘ ಅಸ್ತಿತ್ವಕ್ಕೆ ಬಂದಿದೆ. ಕಳೆದ ಅನೇಕ ವರ್ಷಗಳಿಂದ ಸಮಾಜಮುಖಿ ಕೆಲಸಗಳಿಗೆ ಸಂಘದ ವತಿಯಿಂದ ಹೆಚ್ಚಿನ ಒತ್ತು ನೀಡಲಾಗಿದೆ. ಸಂಘದ ಚಟುವಟಿಕೆಗಳಿಗೆ ಸ್ವಂತ ಕಟ್ಟಡದ ಅವಶ್ಯಕತೆ ಇದೆ. ಕಂದಾಯ ಅಧಿಕಾರಿಗಳು, ಜನಪ್ರತಿನಿಧಿಗಳು ಸಹಕಾರ ನೀಡುವಂತೆ ಮನವಿ ಮಾಡಿದರು. ನಿವೃತ್ತ ನೌಕರರ ಸಂಘದ ಅಧ್ಯಕ್ಷರಾದ ಎನ್ಜೆ ಸೋಮನಾಥ್ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ವಾರ್ಷಿಕ ಮಹಾಸಭೆಯಲ್ಲಿ ಸಂಘದ ಪೂರಕ ಚಟುವಟಿಕೆಗಳ ಬಗ್ಗೆ ಚರ್ಚಿಸಲಾಗುತ್ತಿದೆ. ಸಂಘದ ಮೂಲಕ ಹಲವು ಜನಸ್ನೇಹಿ ಕಾರ್ಯಕ್ರಮಗಳಿಗೆ ಆರ್ಥಿಕವಾಗಿ ಸಹಕಾರ ನೀಡಲಾಗುತ್ತಿದೆ ಎಂದರು.
ಇದೇ ಸಂದರ್ಭದಲ್ಲಿ ಹೋಬಳಿ ಸರ್ಕಾರಿ ನಿವೃತ್ತ ನೌಕರರ ಸಂಘದ ವತಿಯಿಂದ ಮುದ್ರಣಗೊಂಡಿದ್ದ ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನ ವಾರ್ಷಿಕ ಮಹಾ ಕ್ಯಾಲೆಂಡರ್ ಅನ್ನು ಕೆಪಿಎಸ್ ಪ್ರಾಂಶುಪಾಲ ಟಿಆರ್ ಸ್ವಾಮಿ ಬಿಡುಗಡೆಗೊಳಿಸಿದರು. ಕಾರ್ಯಕ್ರಮದಲ್ಲಿ ನಿವೃತ್ತ ನೌಕರರ ಸಂಘದ ಗೌರವಾಧ್ಯಕ್ಷರಾದ ಪುಟ್ಟರಾಮೇಗೌಡ, ಉಪಾಧ್ಯಕ್ಷರಾದ ಸಿಜಿ ರಾಮೇಗೌಡ, ಪ್ರಧಾನ ಕಾರ್ಯದರ್ಶಿ ಪೊಲೀಸ್ ಕುಮಾರಸ್ವಾಮಿ, ಖಜಾಂಚಿ ಗಂಗಾಧರಯ್ಯ, ನಿರ್ದೇಶಕರುಗಳಾದ Sarojamma Lingaraj, T L Lingadevaru, Basavaraj, Kempaiah, N T Trinesh, Kanakamma Lakshmanachar, bank Nanjappa, G N Shivalingappa ಸೇರಿದಂತೆ ಸಂಘದ ಸರ್ವ ಸದಸ್ಯರು ಹಾಗೂ ಪ್ರಮುಖರು ಹಾಜರಿದ್ದರು.
ಅದು ಇವತ್ತು ವಿಚಾರಿಸಿದ್ದೀವಿ. ಮುಂದಿನ ತಿಂಗಳು ಹೋಗೋದು ಅಂತ ತೀರ್ಮಾನ ಅವರು ಗಾಡಿದಾರೆ ಹೇಳಿದ್ದಾರೆ. ಈ ತಿಂಗಳು ಬೇಡ, ಮುಂದಿನ ತಿಂಗಳು ಅಂತ. ಐವತ್ತು ಸೀಟಿಂಗ್ ಗಾಡಿ, ನಾವು ನಲ್ವತ್ತು ಜನ ಇದ್ದೀವಿ. ಅದು ನಾಲ್ಕು ದಿನ ಅಂತೆ. ಅವರು ಹೆಂಗೆ ಅವರು ಈ ಸುಮ್ಮನೆ ಅವ್ರನ್ನ ಕೇಳಿದ್ದೀನಿ, ನೀವು ಬೇಕಾದ್ರೆ ಅಡ್ವೈಸ್ ಮಾಡಿ. ಇಲ್ಲಿಂದ ಗೋಕರ್ಣ, ಮುರುಡೇಶ್ವರ ನೋಡ್ಕೊಂಡು, ಗೋವಾ ನೋಡ್ಕೊಂಡು ಬರೋದು ನಾಲ್ಕು ದಿನಕ್ಕಾಗುತ್ತೆ ಅಂತ ಹೇಳಿದ್ದಾರೆ. ಒಂದು ಲಕ್ಷ ರೂಪಾಯಿ ಗಾಡಿಗೆ ಅಂತ ಹೇಳಿದ್ದಾರೆ. ಇನ್ನು ನಾವು ಉಳ್ಕೊಳ್ಳೋಕ್ಕೆ ಊಟದ ವ್ಯವಸ್ಥೆಗೆ ಹತ್ತು ಸೀಟು ಜಾಸ್ತಿ ತಗೋಬೇಕು. ನಲ್ವತ್ತು ಜನ ನಮ್ಗೆ ಸೀಟ್ ಇರೋದು, ನಲ್ವತ್ತು ಜನ. ಐವತ್ತು ಸೀಟಿಂಗ್ ಗಾಡಿಯಿಂದ ಹತ್ತು ಜನನ ನಾವು ಎಕ್ಸ್ಟ್ರಾ ತಗೊಂಡ್ರೆ ಇಪ್ಪತ್ತೈದು ಸಾವಿರ ಸಿಗುತ್ತೆ. ಹಂಗಾಗಿ ಅದು ಬಹುಶಃ ಊಟ ಮತ್ತು ಉಳ್ಕೊಳ್ಳೋ
ಬರಬೇಕು ಅಂತ ಅವತ್ತಿಂದಲೂ ಇದು ಮಾಡ್ತಿದ್ರು. ತುಂಬ ಸಂತೋಷ ಆಯಿತು. ಯಾಕೆಂದರೆ ಇಂಥ ಒಂದು ಕಾರ್ಯಕ್ರಮಗಳು ನಾವೆಲ್ಲ ಒಗ್ಗಟ್ಟಾಗಿ, ಇನ್ನೇನು ನಾನು ಒಂದು ನಾಲ್ಕು ವರ್ಷ ನಾನು ಬರ್ತೀನಿ, ಹಿರಿಯರಲ್ಲ, ಎಲ್ಲರೂ ಎಲ್ಲರೂ ಒಂದಲ್ಲ ಒಂದು ದಿವಸ ನಿವೃತ್ತಿ ಆಗಲೇಬೇಕು. ನಿವೃತ್ತಿ ಆದಮೇಲೆ ನಾವೆಲ್ಲರೂ ಕೂಡ ಕಾರ್ಯಚಟುವಟಿಕೆಯಿಂದ ಇರಬೇಕು ಅಂತಂದರೆ ಇಂಥ ಒಂದು ಸಂಘ ಸಂಸ್ಥೆಗಳು ಭಾಳ ಮುಖ್ಯ. ಯಾಕೆಂದರೆ ಎಲ್ಲೋ ರಿಟೈರ್ಡ್ ಆಗಿ ಎಲ್ಲೋ ಹಳ್ಳಿ ಸೇರಿಕೊಂಡು ಎಲ್ಲ ಪೇಟೆ ಸೇರಿಕೊಂಡು ಅದ್ರ ಜೊತೆಗೆ ನಾವೆಲ್ಲ ಸೇರಿಕೊಂಡಾಗ ತುಂಬ ಆ್ಯಕ್ಟಿವ್ ಆಗಿರಲಿಕ್ಕೆ ಒಂದು ಅನುಕೂಲ ಆಗ್ತದೆ. ಎಲ್ಲರೂ ಮನೋ, ಯಾಕೆಂದರೆ ನಾವು ಎಷ್ಟೋ ವರ್ಷ ಸರ್ವಿಸ್ ಮಾಡಿರ್ತೀವಿ, ದಿಢೀರಂತ ನಿಂತ್ಕೊಂಡ್ಬಿಟ್ರೆ ಅದು ನಿಂತು ನೀರಾಗ್ಬಿಡ್ತದೆ. ನಾವು ಚಲನೆ ಇರುವವರೆಗೂ ಕೂಡ ನಾವು ಚಲನೆ ಇರಬೇಕು ಅಂತಂದರೆ ಈ ಕಾರ್ಯಚಟುವಟಿಕೆಗಳು, ಈ ಸಂಘ ಸಂಸ್ಥೆಗಳು ಇವೆಲ್ಲ ಭಾಳ ಮುಖ್ಯ ಆಗ್ತದೆ. ಯಾಕೆಂದರೆ ಸಾಹೇಬ್ರು, ಆರ್ ಟಿ ಒ ಸಾಹೇಬ್ರು ಹೇಳಿದರು ನೋಡಿ, ನಮ್ಮ ಬಿ ಒ ಸಾಹೇಬ್ರು ಏ ಇವತ್ತು ಕೂಡ ಅವ್ರು ಹುಡುಗನ ಥರನೇ ಆ್ಯಕ್ಟಿವ್. ಇದು ಯಾಕಪ್ಪ ಅಂತಂದರೆ ಹಿಂಗೆ ಕಾರ್ಯದಲ್ಲಿ ತೊಡಗಿಕೊಂಡಾಗ ಮಾತ್ರ ಸಾಧ್ಯ. ನಾವೆಲ್ಲೋ ಒಂದು ಕಡೆ ಹೋಗ್ಬಿಟ್ರೆ ನಮ್ಗೆ ವಯಸ್ಸಾಯ್ತೇನೋ, ಯಾಕೆಂದರೆ ನಮ್ಮ ಸಿ ಜಿ ಆರು ನಮಗೆ ಗುರುಗಳ ಸಮಾನನೇ. ಯಾಕೆಂದರೆ ಅವರು ನಮ್ಮ ಕೊಲೀಗ್ ಆಗಿದ್ದರು ಕೂಡ ನಾನು ಬಂದು ಸೇರಿಕೊಂಡಾಗ ನಾನು ಇನ್ನೂ ಹುಡುಗ. ಇವತ್ತಿಗೂ ಕೂಡ ದೇವರು ಅವ್ರು ಹಾಗೆ ಇಟ್ಟಿದ್ದಾರೆ, ಚೆನ್ನಾಗಿರಲಿ. ಅವತ್ತಿನ ಕಾಲದಲ್ಲಿ ಅವ್ರು ಅವ್ರ ಸಂಬಳ ತಗೊಂಡ್ಬಿಟ್ಟು ನಾನು ಈ ಈ ನೋಡಿ ಸಂಬಳ ತಗೊಂತಿರಲ್ರಿ, ಲೋ ನೀನು ಲಕ್ಷಾಂತರ ರೂಪಾಯಿ ತಗೊಂತಿ ಕಳ್ಳ, ನಾನು ರಿಟೈರ್ಡ್ ಆಗೋ ಟೈಮಿಗೆ ಅಂತ. ದೇವ್ರು ನೋಡಿ ಅದೇ ಥರನೇ ಅವೆಲ್ಲ ಇವತ್ತೆಲ್ಲ ಹೆಂಗಾಗಿದೆ ಅಂತಂದರೆ ದುಡ್ಡಿಗೆ ಬೆಲೆ ಇಲ್ಲ, ಲಕ್ಷ ಲಕ್ಷ ಸಂಬಳ ತಗೊಂತೀವಿ ಅಷ್ಟೇ. ಆದರೆ ಮಾನಸಿಕ ನೆಮ್ಮದಿ ಭಾಳ ಮುಖ್ಯ ಆಗ್ತದೆ. ಇದಕ್ಕೆ ನಮ್ಮ ನುಗ್ಗೇಳಿನಲ್ಲಿ ನನಗೆ ಯಾಕೆಂದರೆ ನಮ್ಮೂರ ಥರನೇ ಇದು. ಯಾಕೆಂದರೆ ನನಗೆ ಮೊದಲು ಇಲ್ಲೇ ನಾನು ಫಸ್ಟ್ ಜಾಯಿನ್ ಆಗಿದ್ದು, ಇವತ್ತು ಮತ್ತೆ ಇಲ್ಲೇ ಬಂದಿದ್ದೇನೆ. ಒಟ್ಟಾರೆ ನಾವು ಈ ತಾಲೂಕು ಬಿಟ್ಟು ಹೋಗೇ ಇಲ್ಲ ಬಿಡಿ, ಮೂವತ್ತು ವರ್ಷದಿಂದ ಇಲ್ಲೇ ಇದ್ದೀವಿ, ಎಲ್ಲ ಗೆಳೆಯರೇ ಇದ್ದೀವಿ. ಹಾಗಾಗಿ ಇನ್ನು ದೇವರು ನಿಮಗೆಲ್ಲರಿಗೂ ಕೂಡ ಆರೋಗ್ಯವನ್ನು ಕೊಡಲಿ. ಆರೋಗ್ಯ ಕೊಡಬೇಕು ಅಂತಂದರೆ ನಾವು ಹಿಂಗಿರಬೇಕು, ಆ್ಯಕ್ಟಿವ್ ಆಗಿರಬೇಕು ಅಂತಂದರೆ ಎಲ್ಲರೂ ಸೇರ್ಕೊಂತ ನಗ್ತಾ ನಗ್ತಾ ಜೀವನವನ್ನು ಕಳೀಬೇಕು. ಹಾಗಾಗಿ ಈಗ ಮಾಡಿರೋ ಕೆಲಸ ಇದೆಯಲ್ಲ, ಈ ನೌ ಸರ್ಕಾರಿ ನೌಕರರ ಸಂಘದಿಂದಲೇ ಮಾಡಿದ್ದೀವಿ ನೋಡಿ, ಭಾಳ ಒಳ್ಳೆಯ ಕೆಲಸ ಇದು. ಇದನ್ನು ಇಂಥ ಕೆಲಸಗಳಾಗ್ಬೋದು, ಒಳ್ಳೊಳ್ಳೆ ಕೆಲಸಗಳನ್ನು ಸರ್ ಹೇಳಿದರು ಕಾಲೇಜಿಗೆ ನಮಗೆ ರೂಮ್ ಅಂತ. ಸರ್ ನಂದೇನು ಅಭ್ಯಂತರ ಇಲ್ಲ, ನೀವು ನಿಮ್ಗೆ ಹೇಳಿದೆ.
ಇಲ್ಲ, ಬೆಳಗ್ಗೆ ಎಮ್ ಎಲ್ ಎ ಬರೋಕ್ಕೆ ನಾಳೆ ಫೋನ್ ಫೋನ್ ಮಾಡ್ತೀವಿ ಅಲ್ಲಿಂದಲೇ ಅಲ್ಲಿಂದಲೇ ಫೋನ್ ಮಾಡ್ತೀವಿ.
ಹ್ಞೂ ಆ ಥರ ಅಲ್ಲಿಂದನೇ ಆಗ್ಬಿಟ್ರೆ ನಮಗೆ, ಯಾಕೆಂದರೆ ನಾವೆಲ್ಲರೂ ಕೂಡ ಎಲ್ಲರೂ ನೌಕರರೇ. ಹಾಗಾಗಿ ನಾವು.
ಇತ್ತೀಚಿನ ದಿನಗಳಲ್ಲಿ ಶಿಕ್ಷಣ ಖಾಸಗೀಕರಣವಾಗ್ತಿದ್ದು, ಇದರಿಂದ ಬಡ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗುವುದನ್ನು ತಡೆಗಟ್ಟುವ ದೃಷ್ಟಿಯಿಂದ ರಾಜ್ಯ ಸರ್ಕಾರ ಶಿಕ್ಷಣ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನ ನೀಡುವಂತೆ ಶಾಸಕ ಸಿಎನ್ ಬಾಲಕೃಷ್ಣ ಅವರು ಆಗ್ರಹ ಮಾಡಿದರು. ತಾಲೂಕಿನ ಬಾಗೂರು ಹೋಬಳಿಯ ಚಟ್ಟನಹಳ್ಳಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆ ಆವರಣದಲ್ಲಿ ಶಿಕ್ಷಣ ಇಲಾಖೆಯ ವಿವೇಕ ಯೋಜನೆ ವತಿಯಿಂದ ಹದಿಮೂರು ಪಾಯಿಂಟ್ ಒಂಬತ್ತು ಸೊನ್ನೆ ಲಕ್ಷ ವೆಚ್ಚದಲ್ಲಿ ನೂತನವಾಗಿ ನಿರ್ಮಾಣ ಮಾಡಿದ ಹೆಚ್ಚುವರಿ ಶಾಲಾ ಕಟ್ಟಡವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಈ ಹಿಂದಿನ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಶಿಕ್ಷಣ ಸಚಿವರಾಗಿದ್ದ ಬಿಸಿ ನಾಗೇಶ್ ಅವರು ತಾಲೂಕಿಗೆ ವಿವೇಕ ಯೋಜನೆ ವತಿಯಿಂದ ಇಪ್ಪತ್ತಕ್ಕೂ ಹೆಚ್ಚು ಹೆಚ್ಚುವರಿ ಕೊಠಡಿ ನಿರ್ಮಾಣಕ್ಕೆ ಅನುದಾನ ಬಿಡುಗಡೆ ಮಾಡಿದ್ರು. ಇದರಿಂದ ಶೈಕ್ಷಣಿಕವಾಗಿ ತಾಲೂಕಿಗೆ ಹೆಚ್ಚಿನ ಅನುಕೂಲವಾಗಿದೆ ಎಂದರು. ಪ್ರಸ್ತುತ ರಾಜ್ಯ ಸರ್ಕಾರದ ಶಿಕ್ಷಣ ಸಚಿವರಾಗಿರುವ ಮಧು ಬಂಗಾರಪ್ಪನವರು ಶಿಕ್ಷಣ ಕ್ಷೇತ್ರದಲ್ಲಿ ಬದಲಾವಣೆ ತರುವ ದೃಷ್ಟಿಯಿಂದ ಅನೇಕ ಕಾರ್ಯಕ್ರಮಗಳನ್ನು ಜಾರಿಗೆ ತಂದಿದ್ದಾರೆ. ತಾಲೂಕಿನ ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ತಮ್ಮ ಮನವಿಗಳಿಗೆ ಸಕಾರಾತ್ಮಕವಾಗಿ ಸ್ಪಂದಿಸುವ ಮೂಲಕ ಹೆಚ್ಚಿನ ಅನುದಾನ ಬಿಡುಗಡೆ ಮಾಡಿದ್ದಾರೆ ಎಂದರು. ಜಿಲ್ಲೆಯ ಹಾಗೂ ತಾಲೂಕಿನ ಗಡಿ ಭಾಗವಾಗಿರುವ ಕಾರೇಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಚಟ್ಟನಹಳ್ಳಿ ಗ್ರಾಮ ಇರುವುದರಿಂದ ಈ ಭಾಗದ ಅಭಿವೃದ್ಧಿ ದೃಷ್ಟಿಯಿಂದ ರಸ್ತೆ, ಕುಡಿಯುವ ನೀರು ಸೇರಿದಂತೆ ವಿವಿಧ ಅಭಿವೃದ್ಧಿ ಕೆಲಸಗಳಿಗೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸುಜಾತ ನಾಗೇಂದ್ರ, ಉಪಾಧ್ಯಕ್ಷರಾದ K A Satish, P L D bank ನಿರ್ದೇಶಕರಾದ K T Natesh, B O Deepa, B R C Anil, ಮುಖಂಡರುಗಳಾದ ಅಣತಿ ವೆಂಕಟೇಶ್, ಎನ್ಬಿ ನಾಗರಾಜ್, ರವಿಶಂಕರ್, ನ್ಯಾಯಬೆಲೆ ಅಂಗಡಿ ಶಿವಣ್ಣ, ಕೃಷಿಪತ್ತಿನ ನಿರ್ದೇಶಕರಾದ ನಟೇಶ್, ದೊರೆಸ್ವಾಮಿ, ಕುಳ್ಳೇಗೌಡ, ಬೋರೇಗೌಡ, ಪುಟ್ಟಸ್ವಾಮಿ, ಹುಲಿಕೆರೆ ಸಂಪತ್ಕುಮಾರ್, ಸಿಜೆ ಕುಮಾರ್, ಬಿಸಿ ವಸಂತ, ಚನ್ನೇನಹಳ್ಳಿ ಧನಂಜಯ್, ಎಸ್ಡಿಎಂಸಿ ಅಧ್ಯಕ್ಷರಾದ ಶಂಕರಪ್ಪ, ಪಿಡಿಒ ಶ್ರೀಧರ್, ಸಿಆರ್ಪಿ ಹೇಮಲತಾ, ಶಿಕ್ಷಕ ಕುಮಾರಸ್ವಾಮಿ ಸೇರಿದಂತೆ ಶಾಲೆಯ ಮುಖ್ಯ ಶಿಕ್ಷಕರು, ಎಸ್ಡಿಎಂಸಿ ಸದಸ್ಯರು ಹಾಗೂ ಗ್ರಾಮಸ್ಥರು ಹಾಜರಿದ್ದರು.
ನೀಡಿ ಇವತ್ತು ಹೊಸ ಕಟ್ಟಡವನ್ನ, ಅದು ವಿಶೇಷವಾದಂಥ ದಿವಸ, ವೈಕುಂಠ ಏಕಾದಶಿಯ ಶುಭ ದಿವಸ ಉದ್ಘಾಟನೆಯನ್ನು ಮಾಡಿದ್ದೇವೆ. ಹೊಸ ವರ್ಷಕ್ಕೂ ಕೂಡ ಹತ್ತಿರದ ದಿನದಲ್ಲಿ ತಮ್ಮೆಲ್ಲರಿಗೂ ಹೊಸ ವರ್ಷದ ಶುಭಾಶಯ. ಹೈಸ್ಕೂಲ್ ಕಾಲೇಜ್ಗಳು ಕಟ್ಟಡಗಳು ಒಂದು ಹದಿನೈದು ಕೊಟ್ಟರು. ಅವ್ರಿಗೆ ಆರೋಗ್ಯ ಸುಧಾರಿಸಲಿ ಅಂತ ಪ್ರಾರ್ಥನೆ ಮಾಡ್ತಾರೆ. ಯಾಕೆಂದ್ರೆ ಅವ್ರು ಯಾಕೆಂದ್ರೆ ಅವತ್ತು ನಿಮಗೆ ಸಹಕಾರ ಮಾಡಿದಾಗ ನಾನು ನೆನೆಸ್ಕೋಬೇಕು. ಯಾಕೆಂದ್ರೆ ನಾವು ಆಯಾ ಕಾಲಘಟ್ಟಗಳಲ್ಲಿ ಯಾವುದೇ ಸರ್ಕಾರಗಳಿದ್ರು ಕೂಡ ಶಾಸನಬದ್ಧವಾಗಿ ಕೊಟ್ಟಂತ ಅಧಿಕಾರವನ್ನು ಸದ್ಬಳಕೆ ಮಾಡಿಕೊಂಡು ತಾಲೂಕಿನ ಸರ್ವಾಂಗೀಣ ಅಭಿವೃದ್ಧಿಗೆ ಆದ್ಯತೆಯನ್ನು ನೀಡಿ ನಾವು ಕೆಲಸ ಮಾಡ್ತಾ ಬಂದಿದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ಬಿ ಒ ದೀಪ ಅವರು, ನಮ್ಮ ತಾಲೂಕವರು ಬಿ ಆರ್ ಸಿ ಅನಿಲ್ ಅವರು, ಎಲ್ಲ ನಮ್ಮ ಸಿ ಆರ್ ಪಿ ಅವರೆಲ್ಲರೂ ಕೂಡ ಜವಾಬ್ದಾರಿಯುತವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಬಾರ್ದು, ಗುಣಮಟ್ಟದ ಶಿಕ್ಷಣ ಸಿಗಬೇಕು.
ಪ್ರತಿಯೊಬ್ಬರು ಕೂಡ ವಿದ್ಯಾವಂತರಾಗಬೇಕು ಅಂತಕ್ಕಂಥ ಸರ್ಕಾರದ ಒಂದು ಘನ ಉದ್ದೇಶ ಏನಿದೆ ಅದಕ್ಕೆ ಪೂರಕವಾಗಿ ಕೆಲಸ ಮಾಡ್ತಾ ಇದೆ. ನಮ್ಮಲ್ಲೆಲ್ಲ ಇರ್ತಕ್ಕಂಥ ಟೀಚರ್ ಎಲ್ಲ ಕ್ವಾಲಿಫೈಡ್ ಟೀಚರ್ಸ್, ರೋಸ್ಟರ್ ಕಮ್ ಮೆರಿಟ್ ಆಧಾರದ ಮೇಲೆ ಆಯ್ಕೆ ಆಗಿರ್ತಕ್ಕಂಥವ್ರು. ಇವತ್ತೇನಾಗಿದೆ, ಕೆಲವರು ಪೇರೆಂಟ್ಸ್ಗೆ ಬಸ್ ಹತ್ತಿ ಕೂರಿಸ್ಬಿಟ್ರೆ ಸಾಯಂಕಾಲ ಬರ್ತಾರಲ್ಲ ಅನ್ನೋದೊಂದು ಭಾವನೆ ಆಗ್ಬಿಟ್ಟಿದೆ. ಈಗ ಕಿಸೆನಲ್ಲಿ ದುಡ್ಡಿದ್ದವ್ರು ಕಟ್ಬೋದು, ಇಲ್ಲದೆ ಹೋದವ್ರಿಗೆ ಕಷ್ಟ ಆಗುತ್ತೆ. ಈ ಸರ್ಕಾರಿ ಶಾಲೆಗಳಲ್ಲೇ ಎಲ್ಲ ರೀತಿಯ ಒಂದು ಸೌಲಭ್ಯ ಸಿಗಬೇಕು. ಇವತ್ತು ಒಂದನೇ ಒಂದನೇ ತರಗತಿ ಪಂಚಾಯತಿ, ಅಣತಿ ಗ್ರಾಮ ಪಂಚಾಯತಿ, ಎರಡೂ ಪಂಚಾಯತಿದ ಒಂದು ಗ್ರಾಮ ಸಭೆಯ ಅಧಿಕಾರಿಗಳು ಕರ್ಕೊಬರ್ತೀನಿ, ಇಲ್ಲೇ ಮಾಡೋಣ. ಎ ಡಿ ಎಲ್ ಆರ್ನವ್ರಿಗೆ ಕರ್ಕೊಬರ್ತೀನಿ, ತಹಶೀಲ್ದಾರ್ನವ್ರಿಗೆ ಕರ್ಕೊಬರ್ತೀನಿ, E O, P D Os, V ಎಗಳು, ಆರ್ I ಎಲ್ಲರೂ ಇಲ್ಲಿಗೆ ಕರ್ಕೊಬರ್ತೀನಿ. ಇಲ್ಲೇ ಒಂದು ಮೀಟಿಂಗ್ ಮಾಡಿ ಏನ್ ಸಿದ್ಧತೆಗಳು ಮಾಡಬೇಕು ಗಮನ ಹರ್ಸೋಣ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ತಾಲೂಕಿನ ಪುರಾಣ ಪ್ರಸಿದ್ಧ ಹಿರಿಸಾವೆ ಹೋಬಳಿ ಬೂಕನಬೆಟ್ಟದಲ್ಲಿ ಭಾರಿ ದನಗಳ ಜಾತ್ರೆ. ಜಾತ್ರೆಗೆ ಆಗಮಿಸಿದ ಎತ್ತುಗಳಿಗೆ ಪೂಜೆ ಸಲ್ಲಿಸಿ ಹಣ್ಣು ತಿನ್ನಿಸುವ ಮೂಲಕ ಬೂಕ ರಂಗನಾಥ ಸ್ವಾಮಿ ಜಾತ್ರೆಗೆ ಚಾಲನೆ ನೀಡಿದ ಶಾಸಕ ಬಾಲಕೃಷ್ಣ ರಾಸುಗಳಿಗೆ ಉತ್ತಮ ಸೌಕರ್ಯಕ್ಕೆ ಅವಕಾಶವೆಂದರು. ತ್ಯಾಗರಾಜರ ಸಂಗೀತ ಪದ್ಧತಿ ಮಂಗಳವಾದ್ಯ ಕಲಾವಿದರ ಬದುಕಿಗೆ ದಾರಿದೀಪವಾಗಿದೆ ಎಂದ ಹೊಸೂರು ಶನೇಶ್ವರ ಸ್ವಾಮಿ ದೇವಸ್ಥಾನದ ಟ್ರಸ್ಟ್ನ ಅಧ್ಯಕ್ಷ ಶ್ರೀಧರ್ ಸ್ವಾಮಿಯವರು. ತಾಲೂಕಿನ ಹಿರಿಸಾವೆಯಲ್ಲಿ ನಡೆದ ತ್ಯಾಗರಾಜರು, ಪುರಂದರದಾಸರು ಮತ್ತು ಕನಕದಾಸರ ಆರಾಧನಾ ಮಹೋತ್ಸವದಲ್ಲಿ ಹೇಳಿಕೆ. ನಿವೃತ್ತಿ ನಂತರವೂ ಸರ್ಕಾರಿ ನೌಕರರು ಸಮಾಜ ಸೇವೆಯಲ್ಲಿ ತೊಡಗಿಕೊಳ್ಳುವ ಮೂಲಕ ಸಕ್ರಿಯವಾಗಬೇಕೆಂದ ಕೆಪಿಎಸ್ ಶಾಲೆ ಪ್ರಾಂಶುಪಾಲ ಟಿಆರ್ ಸ್ವಾಮಿ. ನುಗ್ಗೇಹಳ್ಳಿಯಲ್ಲಿ ನಡೆದ ನಿವೃತ್ತ ನೌಕರರ ವಾರ್ಷಿಕ ಮಹಾಸಭೆಯಲ್ಲಿ ಭಾಗವಹಿಸಿ ಹೇಳಿಕೆ. ಹಾಗೂ ಖಾಸಗಿ ಶಾಲೆಗಳ ಶಿಕ್ಷಣದ ಭರಾಟೆಯಲ್ಲಿ ಬಡ ಮಕ್ಕಳ ಶಿಕ್ಷಣದ ಗುಣಮಟ್ಟ ಕ್ಷೀಣ. ಶಿಕ್ಷಣದ ಗುಣಮಟ್ಟ ಹೆಚ್ಚಳಕ್ಕಾಗಿ ಶಿಕ್ಷಣ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನ ಅಗತ್ಯ ಎಂದ ಶಾಸಕ ಸಿಎನ್ ಬಾಲಕೃಷ್ಣ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 News ವಾರ್ತೆಯಲ್ಲಿ. ನಮಸ್ಕಾರ.